Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz.
ಇವತ್ತು ನೀವು ನೋಡೋ vlog ನಮ್ಮ ಈವೆಂಟ್ ಅಂದ್ರೆ ಭಾನುವಾರದ ಹದಿನಾಲ್ಕನೇ ತಾರೀಕು ಭಾನುವಾರ ಈವೆಂಟ್ ಮುಗಿಸ್ಕೊಂಡು ಬಂದ ಮಾರನೇ ದಿನ ಅಂದ್ರೆ ಹದಿನೈದನೇ ತಾರೀಕು ಶೂಟ್ ಮಾಡಿರುವಂತ ವಿಡಿಯೋ ಆಗಿರುತ್ತೆ. ಅಮೋಘ್ ಅಂದ್ರೆ ಮೈಸೂರಿನ ಆರ್ಟಿಸನ್, ರೋಸ್ವುಡ್ ಎಲ್ಲಾ ಕ್ರಾಫ್ಟ್ ಐಟಮ್ಸ್ ಅಥವಾ ರೋಸ್ವುಡ್ಡಿನ ಎಲ್ಲಾ ಒಂದು ಆ, ಏನ್ ಹೇಳ್ತಾರೆ ಪೂಜೆ ಮಂಟಪಗಳಾಗ್ಲಿ, ಮನೆಗಳಾಗ್ಲಿ, ಫರ್ನಿಚರ್ ಆಗ್ಲಿ, ಇಂಟೀರಿಯರ್ ಆಗ್ಲಿ ಎಲ್ಲ ಮಾಡುವಂತ ಒಂದು ಕಲೆಗಾರ ಅಮೋಘ್. ನೀವೆಲ್ಲರೂ ಅವರ ವಿಡಿಯೋನ ನೋಡಿದಿರ, ಮುಂಚೆ ನಾವು ಮೈಸೂರಿಗೆ ಹೋದಾಗೆ ಶೂಟ್ ಮಾಡಿದೀವಿ. ಅವರು ಅವರ ತಾಯಿ ಮನೆಗ್ ಬಂದ್ರು. ಉದ್ದೇಶ ಎಷ್ಟು ಒಳ್ಳೇದು ಗೊತ್ತಾ? ನಾವು ಮನೆ ಕಟ್ಟಿಸ್ತಾ ಇರೋದ್ರಿಂದ ಆ, ಅಮೋಘಿಗೆ ಅದ್ರ ಬಗ್ಗೆ ತುಂಬಾ ಐಡಿಯಾ ಇದೆ. ನಾನು ಅವನು ಅಂತಾನೆ ಹೇಳ್ತೀನಿ, ಯಾಕಂದ್ರೆ ತುಂಬಾ ಚಿಕ್ಕವನಾಗಿರೋದ್ರಿಂದ, ಹ್ಮ್ ಅವ್ರ ತಾಯಿ ನನ್ಗೆ ಒಳ್ಳೆ ಸ್ನೇಹಿತೆ ಆಗಿರೋದ್ರಿಂದ ನಾನು ಅವನು ಅಂತಾನೆ ಮೆನ್ಷನ್ ಮಾಡ್ತೀನಿ ಇಲ್ಲಿ. ಆ, ಅಮೋಘಿಗೆ ತುಂಬಾ ಒಳ್ಳೆ ನಾಲೆಜ್ ಇದೆ ಮನೆಯ ಬಗ್ಗೆ. ನಾವು ಹೇಳಿದ್ವಿ, ಆಯ್ತು ಒಂದ್ಸಲ ನೋಡ್ಬಿಡು ಅಮೋಘ್, ನಿನಗೂ ಒಂದು ಐಡಿಯಾ ಬರುತ್ತೆ ಅಂತ. ಹಾಗೆ ನಮ್ಮ ಮನೆಯ ವರ್ಕ್ ಕೂಡ ಆ ನಿಯರ್ಲಿ ಒಂದ್ ಎರಡು ತಿಂಗಳಷ್ಟು ಡಿಲೇ ಆಯ್ತು ವರ್ಕು. Because workers ಊರಿಗೆ ಹೋದ್ರು, ಬರ್ಲೇ ಇಲ್ಲ, ತುಂಬಾ ಲೇಟ್ ಮಾಡಿದ್ರು ಅಂತ ಹೇಳಿ. ಸೊ ಬಂದು ನೋಡಿದಾಗ ಅಮೋಘಗೊಂದು ಐಡಿಯಾ ಬರುತ್ತೆ ಅಂತ ಅನ್ಸ್ತು. ಅಮೋಘ್ ಬಂದವನೇ ಮನೆ ಹತ್ರ ಕರ್ಕೊಂಡು ಹೋಗಿ ಹೋಗೋಣ ಅಂತ ಹೇಳಿ ಹೋಗಿ ನೋಡಿ ಎಲ್ಲ ನೋಡಿದಾಗ ಪ್ರತಿಯೊಂದು ಜಾಗದಲ್ಲೂ ನಿಂತು ಅವ್ನು ಕೊಡುವಂತ ಇನ್ಪುಟ್ಸ್ ಎಷ್ಟು ಮ್ಯಾಟ್ರ್ ಆಯ್ತು ಅಂದ್ರೆ ನಮ್ಗೆ ತುಂಬಾ ಐಡಿಯಾಸ್ ಸಿಕ್ತು. ನಾವು ಅದನ್ನ ಹೇಗೆ ಇಂಪ್ರೂವೈಸ್ ಮಾಡ್ಕೋಬಹುದು, ಇನ್ನು ಯಾವ ರೀತಿ ಅದನ್ನ ನಾವು ಆ, ಅಂದ್ರೆ ನನ್ನ ಒಂದು ಆಸೆ ಆ, ಅಭಿರುಚಿ ಟ್ರೆಡಿಷನಲ್ ಆಗೇ ಬರ್ಬೇಕು ಅಂತ ಇರೋದ್ರಿಂದ ಅಮೋಘಿಗೆ ಬೇಗ ಅರ್ಥ ಆಯ್ತು. ಓಕೆ, ಇದನ್ನ ಈ ರೀತಿ ಮಾಡಿ, ಈ ರೀತಿ ಮಾಡಿ ಅಂತ. ಆ, ಪ್ರತಿಯೊಂದು ಅಲ್ಲಿ ಏನ್ ಕೆತ್ತನೆ ಆಗಿತ್ತು ಅದನ್ನೆಲ್ಲ ನೋಡಿ ತುಂಬಾ ಖುಷಿ ಪಟ್ಟ, ತುಂಬಾ ಚೆನ್ನಾಗಾಗಿದೆ, ತುಂಬಾ ಚೆನ್ನಾಗ್ ಮಾಡಿದ್ದಾರೆ ಅಂತಾನೂ ಕೂಡ ಖುಷಿ ಪಟ್ಟ. ಇನ್ ಕೇಸ್ ನಿಮ್ಗೆ ನಾಳೆ ತೊಂದರೆಗಳಾದಾಗ ಕೇಳಿ, ಏನಾದ್ರೂ ಒಂದು ಯೋಚನೆ ಮಾಡೋಣ, ಯಾ ಯಾವ ರೀತಿ ಸರಿ ಮಾಡ್ಬೋದು ಇದನ್ನೆಲ್ಲ ಅಂತ ಹೇಳಿ ಅಂತಾನೂ ಕೂಡ ಹೇಳ್ದ. ಇಲ್ಲಿ ನಾನು ಆ ವಾಯ್ಸ್ ಅನ್ನ ಮ್ಯೂಟ್ ಮಾಡಿ ನಾನ್ ವಾಯ್ಸ್ ಓವರ್ ಮಾಡ್ತಾ ಇರೋ ಕಾರಣ ಸೀಕ್ರೆಟ್ ಆಗಿರ್ಲಿ ಅಂತ, ಅಂದ್ರೆ ಸ್ವಲ್ಪ ಸರ್ಪ್ರೈಸಿಂಗ್ ಆಗಿರ್ಲಿ ನಿಮ್ಮೆಲ್ರಿಗೂನು. ಆ ಕಾರಣ ತುಂಬಾ ವಿಚಾರಗಳನ್ನ ನಾವಿಲ್ಲಿ ಓಪನ್ ಆಗಿ ಡಿಸ್ಕಸ್ ಮಾಡ್ತಾ ಇದೀವಿ. ಇದು ಎಲ್ಲಿ ಬರುತ್ತೆ, ಇದೇನು, ಅದೇನು, ಆ, ಅದ್ರಲ್ಲಿ ಏನಾಗುತ್ತೆ, ಇದು ಏನಕ್ಕೆ ಮಾಡ್ಸಿದೀವಿ ಅಂತೆಲ್ಲ ನಾನು ಡೀಟೇಲ್ ಆಗಿ ಅವನಿಗೆ ಹೇಳ್ತಾ ಬಂದೆ. ಅವನು ಅವನ ಇನ್ಪುಟ್ಸ್ ನ ಕೊಡ್ತಾ ಬಂದಿದ್ರಿಂದ ನಾನಿಲ್ಲಿ ಅದನ್ನ ಆ, ಹಾಗೆ ಹಾಕ್ಬಿಟ್ರೆ ಆ ಸರ್ಪ್ರೈಸ್ ಮೆಟೀರಿಯಲ್ ಉಳಿಯಲ್ಲ ನಿಮ್ಗೆ ಅಂತ ಅನ್ಸ್ತು. ಹಾಗಾಗಿ ಆ ಕಂಪ್ಲೀಟ್ಲಿ ಈ ಮನೆಯ ತುಂಬಾ ವರ್ಕು ನಿಮ್ಗೆಲ್ಲರಿಗೂ ಸರ್ಪ್ರೈಸೇ. ನಾನು ಈಗ್ಲೇ ಹೇಳಲಿಕ್ಕೆ ಹೋಗಲ್ಲ, ಕಂಪ್ಲೀಟ್ ಆಗ್ಲಿ, ಮನೆ ಕಂಪ್ಲೀಟ್ ಆಗೋವರೆಗೂ ಕೆಲವು ಆ ವಿಚಾರಗಳನ್ನ, ಕೆಲವು ವಸ್ತುಗಳನ್ನ ನಾನು ಆ, ನಿಮ್ಗೆ ರಿವೀಲ್ ಮಾಡಲ್ಲ. ಮೇಲ್ಮೇಲೆ ನೋಡ್ಕೊಂಡಾಗ ನಿಮ್ಗೆ ಐಡಿಯಾ ಬಂದ್ರೆ that's good.
ಬಟ್ ಡೀಪ್ ಆಗಿ ನಾನೇನು ಚರ್ಚೆ ಮಾಡಲ್ಲ. ಇದ್ರಲ್ಲಿ ಮುಚ್ಚಿಡೋ ಅಂತದ್ದೇನಿಲ್ಲ, ಬಟ್ ಒಂದ್ ಸರ್ಪ್ರೈಸ್. ಯಾಕಂದ್ರೆ ನನ್ಗೂನು ಗೊತ್ತಿಲ್ಲ, ನಾನ್ ಅನ್ಕೊಂಡಿರೋ ರೀತಿ ಅದು ಆ, ಬಂದ್ರೆ ಮಾತ್ರ ತುಂಬಾ ಚೆನ್ನಾಗಿರತ್ತೆ. ಅದಕ್ಕೆ ತುಂಬಾ ಶ್ರಮ ಹಾಕ್ತಾ ಇದೀವಿ, ಬರುತ್ತೆ ಅನ್ನೋ ಒಂದು ಆಸೆ ಕೂಡ ಇದೆ. ಬರ್ಲಿ, ಬಂದ್ರೆ ನಿಮ್ ಜೊತೆ ಹಂಚ್ಕೊಳ್ತೀನಿ. ಡೆಫಿನೆಟ್ಲಿ ನಿಮ್ ಜೊತೆ ಹಂಚ್ಕೊಂಡೇ ಹಂಚ್ಕೊಳ್ತೀನಿ. ಸೊ ಅಮೋಘ್ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದು, ನಾನ್ ಹೇಳಿದ್ದಕ್ಕೆಲ್ಲ ಅಮೋಘ್ ಕೂಡ ಇಷ್ಟ ಆಯ್ತು, ನಾವೇನ್ ಮಾಡಿಸ್ಬೇಕಂತಿದೀವಿ ಅಂತ ಇಷ್ಟ ಆಯ್ತು. ಹಾಗೆ ಇನ್ನೊಂದು ಆ ಅವರಿಂದ ಬಂದಂತ ಅಮ್ಮ ಮಗ ಇಬ್ರು ಕೊಟ್ಟಂತ ಒಂದು ರಿವ್ಯೂ ಏನಂದ್ರೆ, ಈ ಮನೆಯಲ್ಲಿ ನೀವು ಖರ್ಚು ಮಾಡ್ತಾ ಇರೋಂಥ ವುಡ್ಡಿಗೆ ಒಂದು ಮನೆ ಆಗತ್ತೆ, ಇಷ್ಟು ಪ್ಲೈವುಡ್ ಅವಶ್ಯಕತೆ ಇರ್ಲಿಲ್ಲ ಅಂತ. ಹೌದು, ಎಲ್ಲೋ ಒಂದ್ ಕಡೆ ಈ ಒಂದು ವಿಚಾರದಲ್ಲಿ ಒಂಚೂರು ಎಡವಿದ್ವೇನೋ ಅಂತ ಅನ್ಸುತ್ತೆ. ಯಾಕೆ ಅಂದ್ರೆ ನಮ್ಗುನು ನಾಲೆಜ್ ಇಲ್ಲ. ಯಾಕೆ ಅಂದ್ರೆ ಕೆಲವು ಜಾಗಗಳಲ್ಲಿ ನಮ್ಗೆ ಖಾಲಿ ಗೋಡೆಗಳು ತುಂಬಾ ಇಷ್ಟ, ಆ, ಆದ್ರೆ ಆ, ಇಲ್ಲಿ ಇದ್ ಮಾಡ್ಸಿದ್ರೆ ಚೆನ್ನಾಗಿರತ್ತೆ, ಅದ್ ಮಾಡ್ಸಿದ್ರೆ ಚೆನ್ನಾಗಿರತ್ತೆ ಅಂತ ಒಪಿನಿಯನ್ಸ್ ಬಂದಾಗ ಇರ್ಬೋದೇನೋ, ನಾವು ಗೊತ್ತಿಲ್ದೇನೆ ಯಾಕೆ ಈಗ ಮಾಡ್ಸೋ ಕೈಯಲ್ಲಿ ಮಾಡ್ಸೋದು ಅಂತ ಒಂದು ಒಪ್ಪಿಗೆ ಕೊಟ್ವಿ. ಆದ್ರೆ ಪ್ಲೈವುಡ್ ಇಡೀ ಮನೆ ಅಷ್ಟು ಕಬ್ಬಿಣದ ತರ ಇಟ್ಟಿಗೆ ಇಟ್ಟು ಕಟ್ಸಿ ಆ ಮ- ಕಟ್ಸಿರುವಂತ ಈ ಗೋಡೆಗಳಿಗೆ ಮತ್ತೆ ಪ್ಲೈವುಡ್ ಅಲ್ಲಿ ಮುಚ್ಚೋದು ಎಷ್ಟ್ರ ಮಟ್ಟಿಗೆ ಚೆನ್ನಾಗಿರುತ್ತೆ ಅಂತ ಅನ್ಸ್ತು. ಬಟ್ ಎರಡು ಬೆಡ್ರೂಮ್ ಕಂಪ್ಲೀಟ್ ಆಗಿ ವುಡ್ ಅಲ್ಲಿ ನಾವು ಕವರ್ ಮಾಡಿ, ಅಂದ್ರೆ ಪ್ಲೈ ಅಲ್ಲಿ ಕವರ್ ಮಾಡಿ ಮತ್ತೆ ಡಿಕೋ ಅದ್ರ ಮೇಲೆ ಹಾಕಿ ಎಲ್ಲ ಮಾಡಿದ್ದಾರೆ. ಹ್ಮ್ ಅದೊಂದೇ ಅಲ್ಲ, ಒಟ್ಟು ಅಮೋಘ್ ಹೇಳಿದ್ದು ಪ್ಲೈವುಡ್ ಸಿಕ್ಕಾ ಬಟ್ಟೆ ಇಷ್ಟು ವುಡ್ ನಿಮ್ಗೆ ತಗೊಂಡಿದ್ದೀರಾ ಅಂತ. ಅದು ಬೆಲೆಗಳನ್ನ ಹೇಳ್ತಾ ಹೋದ್ರೆ ನೀವುಗಳು ಆಶ್ಚರ್ಯ ಪಡ್ತೀರಾ. ತುಂಬಾ ಕಷ್ಟಪಟ್ಟು ನಾವು ಎಲ್ಲದನ್ನು ಜೋಡಿಸ್ತಾ ಇದ್ವಿ, ಹಿಂಗೆ ಬರ್ಬೇಕು ಅನ್ನೋ ಒಂದು ಆಸೆಗೆ ನಾವು ಅರೇಂಜ್ ಮಾಡ್ತಾನೆ ಇದ್ದೀವಿ. ಹ್ಮ್ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಮ್ಗೆ ಯಾವ ಕೆಲ್ಸ ಏನಾಯ್ತು ಅಂತ. ಸೊ ಇವಾಗ ಒಂದು ಪೇಸ್ ಅಲ್ಲಿ ನಡೀತಾ ಇದೆ ಮನೆ ಕೆಲಸ, ಮತ್ತೆ ಶುರುವಾಯ್ತು, ನಡೀತಾ ಇದೆ ಕೂಡ ಕೆಲಸ. ಸಮಾಧಾನ ಸಮಾಧಾನ ಅನಿಸ್ತಾ ಇದೆ. ಈಗ ಒಂದು ಹೋಪ್ಸ್ ಮುಗಿಬೋದು, ಇವಾಗ ಮುಗಿಬೋದು ಅನ್ನೋ ಒಂದು ಆಸೆ. ನೋಡ್ತಾ ಇದ್ದೀರಲ್ಲ, ನಿಮ್ಗೆ ನಾನು ಮುಂಚೆ ಯಾವಾಗ ವಿಡಿಯೋ ಶೂಟ್ ಮಾಡಿದಾಗ ಈ ಹಂತದಲ್ಲೇ ಇತ್ತು, ಇವತ್ತಿಗೂ ಈ ಹಂತದಲ್ಲೇ ಇದೆ. ಅಂದ್ರೆ ಅವರು ತಿಂಗ್ಳಾನ್ಗಟ್ಲೆ ಒಂದ್ ಎರಡ್ ತಿಂಗಳು ರಜಾ ತಗೊಂಡು ಹೋಗ್ಬಿಟ್ರೆ ನಾವ್ ಹೇಗ್ ಮ್ಯಾನೇಜ್ ಮಾಡ್ಬೇಕು? ಹೇಳಿದ್ದು ಎಂಟು ದಿನದಲ್ಲಿ ಬರ್ತೀವಿ ಅಂತ. ಅಲ್ಲಿಗೆ ಹೋದ್ಮೇಲೆ ಎಲ್ರೂ ಹೊರ ರಾಜ್ಯದವರಾಗಿರೋದ್ರಿಂದ ನಮ್ಗೆ ಅವ್ರನ್ನ ಹುಡುಕಿ ಕರ್ಕೊಂಬರಕ್ ಸಾಧ್ಯ ಇಲ್ಲ. ಏನಿದ್ರು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಕೆಲವು ಸರಿ ಫೋನ್ ಪಿಕ್ ಮಾಡಿದ್ರು, ಕೆಲವು ಸರಿ ಮಾಡ್ಲೇ ಇಲ್ಲ. ಹ್ಮ್ ನಮ್ಗೆ ಅರ್ಧ ಮಾಡಿರೋ ಕೆಲ್ಸಕ್ಕೆ ಇನ್ಯಾರನ್ನೋ ಕರ್ಕೊಂಡ್ ಬಂದ್ ಕೊಡಕ್ ಕೊಡ್ಲಿಕ್ ಆಗಲ್ಲ. ಇದು ಡೈನಿಂಗ್ ಟೇಬಲ್. ಆ ಅಮೋಘ್ ಹೇಳ್ತಾ ಇದ್ರು, ಟೀ ಕುಡ್ ಅಲ್ಲಿ ಇಷ್ಟು ಒಳಗಡೆ ಪೀಸ್ ಸಹಿತ ಟೀ ಕುಡ್ ಹಾಕ್ಸಿದಿರಲ್ಲ, ಹ್ಮ್ ಅವಶ್ಯಕತೆ ಇರ್ಲಿಲ್ಲ ಅನ್ಕೋತೀನಿ. ಇದು ಹಾಕ್ಸಿರೋದ್ರಿಂದ ಇದನ್ನೇನಾದ್ರೂ ಬೇರೆ ರೀತಿ ಒಂದು ಆರ್ಟ್ ತರ ಯೂಸ್ ಮಾಡಿ, ಅಂದ್ರೆ ಅದ್ರ ಒಳಗಡೆ ಏನಾದ್ರೂ ಫೀಲ್ ಮಾಡಕ್ಕೆ ಅಂತ. ಹ್ಮ್ ನೋಡ್ಬೇಕು. ಯಾಕಂದ್ರೆ ನಾನು ಫೈನಲಿ ಏನಂದ್ರೆ ನಾನು ಅನ್ಕೊಂಡಿದ್ದೇ ಆಗ್ಬೇಕು ಅನ್ನೋಳು ನಾನು. ಕೆಲವೊಂದು ವಿಚಾರದಲ್ಲಿ ಕೆಲವೊಂದು ನನ್ನ ಮನ್ಸಿಗೆ ಹಿಡಿಸಿದ ಇನ್ಪುಟ್ಸ್ ಎಲ್ಲ ತಗೊಳ್ತಾ ಇದ್ದೀನಿ, ಆ ಚೇಂಜ್ ಮಾಡ್ತಾ ಇದ್ದೀನಿ. ಇನ್ನ ಕೆಲವೊಂದು ನನ್ನ ನಾನು ಅನ್ಕೊಂಡಂಗೆ ಆಗ್ಲಿ ಅನ್ನೋದೊಂದು ಆಸೆ. ಸೊ ನೋಡೋಣ. ಮಾ ಅದೇ ಹೇಳಿದ್ನಲ್ಲ, ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗತ್ತೆ. ಹ್ಮ್, ಅಮೋಘ್ ಅವ್ರ ಅಮ್ಮನಿಗೂ ಕೂಡ ಇದ್ರ ಬಗ್ಗೆ ನಾಲೆಜ್ ಇರೋದ್ರಿಂದ ಅವರು ತುಂಬಾ ವಿಚಾರಗಳನ್ನ ಶೇರ್ ಮಾಡಿದ್ರು, ಇದ್ ಹೀಗೆ ಅದ್ ಹಾಗೆ ಅಂತ.
ನನಗ್ ಆಸೆ ಇತ್ತು. ಇನಿಷಿಯಲಿ ಅಮೋಘ್ ಪರಿಚಯ ಆದಾಗ ನಾವು ಅಮೋಘ್ ಹೇಳಿದ್ವಿ, ನಾವು ಮನೆ ಕಟ್ಟಿಸ್ಬೇಕಂತ ಇದೀವಿ ಅಮೋಘ್, ಇನ್ ಕೇಸ್ ನಾವು ಮನೆ ಕಟ್ಸೋಕ್ ಶುರು ಮಾಡಿದ್ರೆ ನಮ್ಗೆ ಈ ಕೆತ್ತನೆ ಕೆಲಸಗಳನ್ನೆಲ್ಲ ನೀವ್ ಮಾಡ್ಕೊಡು ಅಂತ ಅವಾಗ ಕೇಳಿದ್ವಿ. ಹ್ಮ್ ಆದ್ರೆ ನಡುವೆ ಮನೆ ಶುರು ಮಾಡಿದ್ವಿ, ಆದ್ರೆ ನಡುವಲ್ಲಿ ಅಮೋಘ್ ಅಮೋಘ್ ಮನೆ ಆಲ್ಟರ್ ಮಾಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ರು. ಅವ್ರು ಆ ಕೆಲ್ಸದಲ್ಲಿ ಬಿಸಿ ಬಿಸಿ ಆದ್ರಿಂದ ನಮ್ಗೆ ಆ ಸಮಯಕ್ಕೆ ಸರಿಯಾಗಿ ನಮ್ಗೂ ಅವ್ರಿಗೂ ಕಮ್ಯುನಿಕೇಶನ್ ಆಗ್ಲಿಲ್ಲ. ಹಾಗಾಗಿ ನಡುವೆ ನಾವೇ ಮತ್ತೆ ಯಾರನ್ನಾದ್ರೂ ಅವಲಂಬಿಸ್ಕೋಬೇಕಾಯ್ತು. ಮತ್ತೆ ಬೇರೆಯವ್ರನ್ನ ಕರ್ಸಿ ನಾವು ಶುರು ಮಾಡ್ಕೊಂಡ್ವಿ ಕೆಲ್ಸನ. ಈಗ ಅಮೋಘ್ ನೋಡಿದ್ದಕ್ಕೆ, ಅಂದ್ರೆ ಅಮೋಘ್ ಕೆಲ್ಸ ಮಾಡಿಸ್ತಾರೆ, ತುಂಬಾ ನಾಲೆಜ್ ಇರೋದ್ರಿಂದ ಕೆಲ್ಸ ಮಾಡಿಸ್ತಾರೆ. ಹ್ಮ್, ನೋಡೋಣ ಮುಂದೆ ನಿಮ್ಗೆ ಏನಾದ್ರು ಅಮೋಘಲ್ಲಿ ಕೈಯಿಂದ ನಾವೇನಾದ್ರೂ ಮಾಡ್ಸಿದ್ರೆ ನಿಮ್ ಜೊತೆ ಹಂಚ್ಕೋತೀನಿ. ಇದು ದೇವ್ರ ಮನೆಯ ಕಂಬ. ಹ್ಮ್, ಕೆತ್ತನೆ ನೋಡಿ ತುಂಬಾ ಅಪ್ರಿಶಿಯೇಟ್ ಮಾಡಿದ್ರು ಅಮೋಘು. ತುಂಬಾ ಚೆನ್ನಾಗಿದೆ ಅಂತ ಹೇಳ್ದ. ಆಮ್, ಕೆತ್ತನೆ ಬಹಳ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್, ಇದ್ರ ಬಗ್ಗೆ ಏನು ಮಾತಾಡೋಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂತ. ಸೊ ಅದು ಖುಷಿ ಆಯ್ತು, ಯಾಕಂದ್ರೆ ವರ್ಕ್ ಚೆನ್ನಾಗಾಗಿದೆ ಅಂತ ಹೇಳಿದಾಗ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ ಎಲ್ಲರಿಗೂ. ಹಂಗೆ ನನ್ಗೂ ಬಹಳ ಖುಷಿ ಅನ್ಸ್ತು. ಹ್ಮ್ ಅಷ್ಟೇ ಅಲ್ಲ, ಆ ಅವರು ಫುಲ್ ಗಾಡಿ ಲೋಡ್ ಆಗಿತ್ತು ಆಗ. ಅಂದ್ರೆ ನಾವು ಅವರು ಸ್ಟಾಲ್ ಹಾಕಿದ್ರಲ್ವಾ ದಾವಣಗೆರೆಯಲ್ಲಿ, ಆ ಗಾಡಿನೇ ಪಾಪ ತಗೊಂಡು ಮತ್ತೆ ಊರಿಗೆ ಬಂದು ನಮ್ಮನ್ನೆಲ್ಲ ಭೇಟಿ ಮಾಡಿ ಆ, ಸಮಯ ಕಳೆದು ನಮ್ಮೊಟ್ಟಿಗೆ ಊರಿಗೆ ಹೊರಟ್ರು. ಅವ್ರ ಶ್ರಮಕ್ಕೂ ನಿಜವಾಗ್ಲೂ thanks ಹೇಳ್ಬೇಕು. ಯಾಕಂದ್ರೆ ಇವಾಗ ಎಷ್ಟು ಕಮರ್ಷಿಯಲ್ ಪ್ರಪಂಚ ಅಂದ್ರೆ, ಒಂದು ದಿನ ಏನಾದ್ರೂ ಒಂದು ಆ, ಅವರ ಐಡಿಯಾಸ್ ಏನಾದ್ರು ಶೇರ್ ಮಾಡಿ ಅಥವಾ ಹೇಳಿ ಅಂತ ಪರ್ ಡೇ ಪರ್ ಡೇ ಯಾಕೆ ಪರ್ ಅವರ್ ಕೂಡ ಚಾರ್ಜ್ ಮಾಡೋಂತ ಕಾಲ. ಆ ಅಂಥದ್ರಲ್ಲಿ ಆಮ್, ನಮ್ಗೆ ಎಷ್ಟು ಒಳ್ಳೆ ಜನ ಇದ್ದಾರೆ ಅಂದ್ರೆ, ಆ ಎಷ್ಟು ಬಂದು <laughs> ಇರೋದನ್ನೆಲ್ಲ ನೋಡ್ಬಿಟ್ಟು ಒಂದೊಳ್ಳೆ ಸಜೆಷನ್ಸ್ನ ಕೊಡುವಂತ ಪ್ರೀತಿ ಪಾತ್ರರು ತುಂಬಾ ಜನ ಇದ್ದಾರೆ. ಅಮೋಘ್ ಬಂದಿದ್ದಂತೂ ನಿಜವಾಗ್ಲೂ ತುಂಬಾ ಸಂತೋಷದ ವಿಚಾರ. ಯಾಕಂದ್ರೆ ಅವನ್ಗಿರೋ ಟ್ಯಾಲೆಂಟ್ಗೆ ಅವ್ನ್ ಎಲ್ಲೋ ಇರ್ಬೇಕಿತ್ತು. ಹ್ಮ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅಮೋಘ್ ನಂಬರ್ ಇದೆ. ಯಾರಿಗಾದ್ರೂ ನೀವು ಮಂಟಪ ಮಾಡಿಸ್ಬೇಕು, ದೇವ್ರ ಮನೆ ಆಲ್ಟರ್ ಮಾಡಿಸ್ಬೇಕು, ಅಥವಾ ಮನೇಲಿ ಏನಾದ್ರೂ ವುಡ್ ಕೆಲಸ ಮಾಡಿಸ್ಬೇಕು ಅಂದ್ರೆ ಅಮೋಘ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ ಅವ್ರು ಬಂದು ಮಾಡ್ಕೊಡಲ್ಲ, ಬಟ್ ಮಾಡಿಸಿ ಕೊಡ್ತಾರೆ, ಮಾಡಿ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ. ಹಾಗೆ ಇದು ಡೈನಿಂಗ್ ಟೇಬಲ್ ಚೇರ್ಗೆ ನಾವೇನೋ ಒಂದು ಪ್ಲಾನ್ ಮಾಡಿ ಮಾಡ್ಸಿದ್ವಿ. ಬಟ್ ಅಮೋಘ್ ಜಡ್ಜ್ ಮಾಡ್ತಾ ಇದ್ದಿದ್ದು, ಅದು ಸೈಜ್ ಆಗಲ್ಲ ಅನ್ಕೋತೀನಿ ಸರ್, ಒಂದ್ಸಲ ನೋಡಿ, ಆ ಇದು ದಪ್ಪ ಇದ್ರೆ ಕುತ್ಕೊಳ್ಳೋರ್ಗ್ ಆಗಲ್ಲ ಇದು ಅಂತ. ಅದು ಕರೆಕ್ಟ್ ಅನ್ಸ್ತು ನಮ್ಗೆ. ಆ ಆಂಗಲ್ ಅಲ್ಲಿ ಯೋಚನೆನೇ ಬಂದಿರ್ಲಿಲ್ಲ, ನಾವು ಯೋಚನೆನೂ ಮಾಡಿರ್ಲಿಲ್ಲ. ಅದು ನೋಡಿ ಕರೆಕ್ಟ್ ಅಂತ ಅನ್ಸ್ತು. ಆನಂತರ ಅಮೋಘ್ ಇನ್ನೊಂದು ಐಡಿಯಾ ಕೊಟ್ಟಿದ್ದಾರೆ. ಆಮೇಲೆ ಏನಂದ್ರೆ ಆ ಹ್ಮ್ ಹೇಳಿದ್ನಲ್ಲ, ಕೆಲವೊಂದು ಶೇರ್ ಮಾಡಲ್ಲ ನಾನು. ಆ ಇಂಪಾರ್ಟೆಂಟ್ ಏನಂತ ಅನ್ಸುತ್ತೆ ನಮ್ಗೆ, ಅದನ್ನ ಎಲ್ಲಿ ನಾವು ಇಡಬೇಕು, ಯಾವ ರೀತಿ ಪ್ಲೇಸ್ ಮಾಡಬೇಕು ಅನ್ನೋದಕ್ಕೊಂದು ಐಡಿಯಾ ಕೊಟ್ಟರು. ಅದು ತುಂಬಾ ಖುಷಿ ಆಯ್ತು. ಆ, ಹಾಗೆ ಎಲ್ಲಾ ಬೆಡ್ರೂಮ್ಸ್ಗೂ ಕರ್ಕೊಂಡು ಹೋಗಿ ತೋರ್ಸಿದ್ವಿ. ಹ್ಮ್ ಎಲ್ಲಿ ಏನ್ ಮಾಡ್ಬೇಕು ಏನು ಎತ್ತ ಅಂತ ತುಂಬಾ ಚೆನ್ನಾಗಿ ಹೇಳಿದ್ರು. ಆ ನನ್ಗೂ ಒಂದು ಸಮಾಧಾನ ಅನ್ಸ್ತು. ಹಾಗೆ ನೋಡಿ, ಪ್ಲೈ ವರ್ಕ್ ಮಾಡಿ ವಾರ್ಡ್ರೋಬ್ ಮಾಡಿಸೋದ್ರಿಂದ ಸೈಡಿಗೆ ಗ್ಯಾಪು ಒಂದು ಮಿಲಿ ಮೀಟರ್ ಕೂಡ ಬಿಟ್ಟಿಲ್ಲ, ಚಿಕ್ಕ ಗ್ಯಾಪು. ಆ ಬ್ಲಾ ಗ್ಯಾಪ್ ಖಾಲಿ ಅನ್ಸುತ್ತೆ ಅದ್ ನೋಡುವಾಗ, ಸರಿಯಾಗಿ ಫಿನಿಶಿಂಗ್ ಆಗಿಲ್ವೇನೋ ಅನ್ನೋ ರೀತಿ ನಮಗನ್ಸುತ್ತೆ. ಆದ್ರೆ ಆ ಗ್ಯಾಪ್ ಕೊಟ್ರೇನೆ ಅದಕ್ಕೊಂದು ಲುಕ್ ಅಂತ ಕಾರ್ಪೆಂಟ್ರು ಮೀನ್ಸ್ ಪ್ಲೈ ವರ್ಕ್ ಮಾಡ್ತಾರಲ್ಲ ಅವರು ವಾದ ಮಾಡ್ತಾರೆ. ಆ, ನಾವು ಸುಮ್ನಾಗಿದ್ವಿ. ಬಟ್ ಅಮ್ಮಗ್ ಹೇಳಿದ್ವಿ, ಇನ್ನ ಸ್ವಲ್ಪ ಬಿಡೋದೇ ಗ್ಯಾಪ್ ನಿಜ ಆಗಿದ್ರೆ ಇನ್ ಸ್ವಲ್ಪ ಜಾಸ್ತಿ ಬಿಟ್ಟು ನೀವು ಅದ್ರಲ್ಲಿ ಕಲರ್ ಫಿಲ್ ಮಾಡ್ಬೇಕಿತ್ತು, ಇಲ್ಲ ಬಿಡ್ಲೇಬಾರ್ದಿತ್ತು, ಪೇಪರ್ ಫಿನಿಶ್ ಮಾಡ್ಬೇಕಿತ್ತು ಅಂತ. ಕರೆಕ್ಟ್ ಅನ್ಸ್ತು ನಂಗೆ. ಅದೇ ಅಮ್ಮ ಮಗ ಇಬ್ರು ವರ್ಕ್ ಇದನ್ನ ಯಾಕೆ ಹಿಂಗ್ ಮಾಡಿದ್ದಾರೆ ಅಂತ ಅವ್ರ. ಇನ್ನ ಅದ್ರ ಮೇಲೆ ಪ್ಲಾಸ್ಟಿಕ್ ಇದೆ, ನಿಮ್ಗೂ ಕೂಡ ಅದ್ ನೋಡ್ಲಿಕ್ಕೆ ಚೆನ್ನಾಗ್ ಅನ್ಸ್ತಾ ಅನ್ಸ್ದೇ ಇರ್ಬೋದು, ಪ್ಲಾಸ್ಟಿಕ್ ಇದೆ ಅದ್ರಲ್ಲಿ. ಹಾಗೆ ಆ ಒಂದು ಸಜೆಷನ್ ಎಲ್ಲಾರ್ಗುನು ಆ ಅಮ್ಮ ಕೊಟ್ಟಿದ್ದನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕು ಅಂದ್ರೆ, ಬೆಟರ್ ಫ್ಯಾಕ್ಟ್ರಿ ಪ್ರೆಸ್ ಮಾಡಿಸ್ಕೊಂಡ್ ಬರೋದೇ ಒಳ್ಳೇದು ಅಂತ ಅಮ್ಮಗ್ ಹೇಳಿದ್ದು. ನಿಮ್ಮ ಪ್ಲೈವುಡ್, ನಿಮ್ಮ ಸ್ವಂತ ಪ್ಲೈವುಡ್ನ ತಗೊಂಡ್ ಹೋಗಿ ನೀವು ಕೊಟ್ಟು ಪ್ಲೈ ಬೇಕಾದ್ರೆ ಫ್ಯಾಕ್ಟ್ರಿಲಿ ಪ್ರೆಸ್ ಮಾಡಿಸ್ಕೊಂಡ್ ಬಂದ್ರೆ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ತರ ನಾವು ಹ್ಯಾಂಡ್ ಅಲ್ಲಿ ಅಂದ್ರೆ ನಾವು ಮ್ಯಾನ್ಯುಲಿ ಮಾಡಿಸ್ಬೇಕಂತಾನೆ ಯಾಕೋ ಇಷ್ಟಪಟ್ವಿ. ನಮ್ಮನೆಯವ್ರಂತೂ ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸೇ ಇಲ್ಲ, ಹಿಂಗೇ ಇರ್ಬೇಕು ಹಂಗೇ ಇರ್ಬೇಕು ಅನ್ನೋ ಅಂತ ಪ್ರತಿಯೊಂದು ವಸ್ತುನು ಕಣ್ಣೆದ್ರಿಗೆ ನಿಂತೆ ಮಾಡ್ಸಿದ್ದಾರೆ. ಅವ್ರಿಗೆ ಅದು ಫ್ಯಾಕ್ಟ್ರಿ ಪ್ರೆಸ್ಸಿಂಗ್ ಕೊಟ್ಬಿಟ್ರೆ ಮತ್ತೆ ನಾವು ಸೆಲೆಕ್ಟ್ ಮಾಡಿದಂತ ಪ್ಲೈವುಡ್ಸ್ ಚೇಂಜ್ ಆಗ್ಬಿಟ್ರೆ, ತುಂಬಾ ಕಾಸ್ಟ್ಲಿ ಪ್ಲೈವುಡ್ಸ್ ತಗೊಂಡಿದೀವಿ, ವಾಟರ್ ಪ್ರೂಫ್ಸ್ ಹಾಕ್ಸ್ತಾ ಇದೀವಿ, ಆ, ಅದೆಲ್ಲ ಚೇಂಜ್ ಆಗ್ಬಿಟ್ರೆ ಅಂತ ಹೇಳಿ ಭಯಕ್ಕೆ ಅವ್ರೇನು ಆ, ಬೇಡವೇ ಬೇಡ, ಆ, ನಾವು ಮ್ಯಾನ್ಯುಲಿನೇ ಮಾಡ್ಸೋಣ ಅಂತ ಹೋದ್ರು. ಬಟ್ ಅಮೋಘ್ ಅಂತ ಹೇಳಿದ್ದು, ಈ ಫಿನಿಶಿಂಗ್ ನಿಮ್ಗೆ ಇನ್ನ ಚೆನ್ನಾಗಿ ಬರ್ತಾ ಇತ್ತು ಫ್ಯಾಕ್ಟ್ರಿ ಫಿನಿಶಿಂಗ್, ನಿಮ್ದೇ ಪ್ಲೈವುಡ್ ಕೊಟ್ಟು ಮಾಡ್ಸಿದ್ರೆ ಅಂತ. ಆಯ್ತು, ಕೆಲಸ ಆಲ್ಮೋಸ್ಟ್ ಮುಗೀತು. ಹಾಗೆ ಕಿಚನ್ ಇಂಟೀರಿಯರ್ ಕೂಡ ಆಲ್ಮೋಸ್ಟ್ ಮುಗೀತಾ ಇದೆ. ನಿಮಗೆ ಸದ್ಯದಲ್ಲಿ ನಾಳೆ ಇಲ್ಲ ನಾಡು ನಾಡದಲ್ಲಿ ತೋರಿಸ್ತೀನಿ ಅದು ವರ್ಕ್ ಅಂತ. ಒಬ್ಬೊಬ್ರು ಒಂದೊಂದು ಬ್ರ್ಯಾಂಡಿಗೆ ಹೋಗ್ತಾರೆ. ಸೊ ಹ್ಯಾಫ್ಲೆ ಚೆನ್ನಾಗಿದೆ ಅಂತ ಕೆಲವರು, ನಾನು ಯಾಕೋ ಬ್ಲಮ್ಮೇ ಇರಬೇಕು ಅಂತ ಸ್ಟಿಕ್ ಆನ್ ಆಗ್ಬಿಟ್ಟಿದೆ, ಬ್ಲಮ್ ಬ್ರ್ಯಾಂಡೇ ಬೇಕು ಅಂತ. ಸೊ ಅಂದ್ರೆ ವೆಯ್ಟ್ ತಡಿಬೇಕು ಕಿಚನಲ್ಲಿ ನಾವೇನೇ ಪಾತ್ರೆಗಳನ್ನೆಲ್ಲ ಇಟ್ಟಾಗ ಅದು ಆ, ಅಲುಗಾಡೋದಾಗ್ಲಿ, ಶೇ ಮೀನ್ಸ್ ಅದೇ ಶೇಕ್ ಆಗಬಾರ್ದು. ನಮ್ಗೆ ಅದು ಕಮ್ ಮೀನ್ಸ್ ಕಾನ್ಫಿಡೆನ್ಸ್ ಇರ್ಬೇಕು ಅದ್ರಲ್ಲಿ ಏನಾದ್ರು ಇಡ್ತೀವಿ ಭಾರವಾದ ಐಟಮ್ಸ್ ಅಂದ್ರೆ. ಸೊ ಆ ಥರ ನಾನು ನೋಡಿದಾಗ ನನಗೆ ಯಾಕೋ ಬ್ಲಮ್ ಮೇಲೆ ತುಂಬಾ ಕಾನ್ಫಿಡೆನ್ಸ್ ಇತ್ತು, ಬ್ಲಮ್ಮೇ ಬೇಕು ಅಂತ ಹೇಳಿ ನಾನು ಹಾಕ್ಸಿದ್ದೀನಿ. ಶೇರ್ ಮಾಡ್ತೀನಿ. ಆ, ತುಂಬಾ ಜನ ಹೇಳ್ತಾ ಇದ್ರೆ ನಾವು ಮನೆ ಕಟ್ಸ್ತಾ ಇದೀವಿ, ನೀವು ಶೇರ್ ಮಾಡಿದ್ರೆ ಒಳ್ಳೇದು ಅಂತ. ನೋಡಿ, ವರ್ಕ್ ಈ ತರ ಒಂದ್ ಸ್ಲೋ ಪೇಸಲ್ಲಿ ಹೋಗುವಾಗ ಏನೇನ್ ಶೇರ್ ಮಾಡ್ಲಿ ನಾನು, ಡೈಲಿ ತೋರ್ಸೋ ಅಷ್ಟು ಕೆಲ್ಸಾನೇ ಆಗಿಲ್ಲ. ಆ, ಹಾಗಾಗಿ ಒಂದ್ ಎರಡ್ ತಿಂಗಳಂತೂ ಕೆಲ್ಸಾನೇ ಇಲ್ಲ. ಬಟ್ ಇವಾಗ ಸ್ಟಾರ್ಟ್ ಆಗಿದೆಯಲ್ಲ, ನಿಮಗೆ ತೋರಿಸ್ತೀನಿ ನಾನು, ಬರ್ತಾ ಬರ್ತಾ ನಿಮ್ಗೆಲ್ಲ ತೋರಿಸ್ತೀನಿ. ಆಮ್, ಲಕ್ಷಾಂತರ ರೂಪಾಯಿ ಟೀ ಕುಡಿಗೆ ಇನ್ವೆಸ್ಟ್ಮೆಂಟ್ ಮಾಡಿದೀವಿ. Because ನಮ್ಗೆ ಆ, ಎಲ್ಲಿ ಏನ್ ಬೇಕು ಅದು ಅದು ಕೈ ನಿಧಾನ ಆದ್ರೂ ಪರವಾಗಿಲ್ಲ, ಅಲ್ಲಿ ಟೀ ಕುಡಿಂದೇ ಮಾಡಿಸ್ಬೇಕು ಅಂತ ಮಾಡಿಸ್ತಾ ಇದೀವಿ. ಆಲ್ಮೋಸ್ಟ್ ಎಲ್ಲ ಫ್ರೇಮ್ಸು ಡೋರ್ಸು ಎಲ್ಲ ಟೀ ಕುಡ್ಗೆ ಹೋಗಿದೀವಿ. ಆ್ಯಂಡ್ ಕೆಲವೊಂದು ಆರ್ಟಿಫ್ಯಾಕ್ಟ್ಸ್ ಮಾಡಿ, ಆರ್ಟಿಫ್ಯಾಕ್ಟ್ಸು ಅಲ್ಲ, ಕೆಲವೊಂದು ವರ್ಕ್ ಮಾಡಿಸ್ತಾ ಇದೀವಿ. ಹ್ಯೂಜ್ ಟೀಕ್ ವುಡ್ ವರ್ಕ್ ಮಾಡಿಸ್ತಾ ಇದೀವಿ. ಮಾಡ್ಸಾಯ್ತು, ಮಾಡಿಸ್ತಾ ಇದೀವಲ್ಲ, ರೆಡಿ ಇದೆ. ಅದನ್ನ ಕೂಡ ನೆನ್ನೆ ಫಿಟ್ಟಿಂಗ್ ಆಯ್ತು. ಅದೆಲ್ಲಾದ್ರೂ ಮುಂದೆ ತೋರಿಸ್ತೀನಿ ನಿಮ್ಗೆ. ಕಂಬಗಳಾಗ್ಲಿ, ಜಾಸ್ತಿ ಕಂಬಗಳು ಬರುತ್ತೆ ನಮ್ದು ಮನೆ ಮುಂದೆ, ಟಿವಿ ಹತ್ರ, ದೇವ್ರ ಮನೆ ಹತ್ರ ಎಲ್ಲ, ಅದೆಲ್ಲ ಟೀಕ್ ವುಡ್. ಸೊ ಹಾಗಾಗಿ ಕೆಲಸ ನಿಧಾನ ಆಗ್ತಾ ಇದೆ. ಸುಮಾರು ಜನ ವೆಯ್ಟ್ ಮಾಡ್ತಾ ಇದ್ದೀರಾ, ಆ ಮನೆದು ತೋರ್ಸಿ ತೋರ್ಸಿ ಅಂತ. ಹ್ಮ್, ಈ ಒಂದು ವಿಚಾರಕ್ಕೆ ನಂಗೆ ಸ್ಲೋ ಆಗ್ತಾ ಇದೆ ಅಷ್ಟೇ ತೋರ್ಸ್ಲಿಕ್ಕೆ. ಬಟ್ ಇನ್ ಮುಂದಕ್ಕೆ ನಾನು ತೋರಿಸ್ತಾ ಹೋಗ್ತೀನಿ. ಹ್ಮ್, ಕೆಲವೊಂದು ನಾನು ಸರ್ಪ್ರೈಸ್ ಕೊಡ್ಬೇಕಂತ ಅನ್ಕೊಂಡಿರೋದನ್ನ ಕೆಲವೊಂದು ನಾನು ತೋರ್ಸಲ್ಲ, ಆ, ಅದನ್ನ ನಾನು ಅವತ್ತೇ ತೋರಿಸ್ತೀನಿ. Because ನಮ್ಮ ತಲೆಯಲ್ಲಿರುವಂತ ಕ್ರಿಯೇಟಿವಿಟಿ ಏನಿದೆ ಅದು ಒಂದೇ ಸಲ ರೆಡಿ ಆದ್ಮೇಲೆ ರಿವೀಲ್ ಆದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸ್ತು. ಆ ಸೊ ಈ ಒಂದು ಕ್ರಿಯೇಟಿವಿಟಿಯಲ್ಲಿ ನಮ್ಮ ಮಂಚಿ ಸರ್ ಕೂಡ ಇದ್ದಾರೆ ಅಂತಾನೆ ಹೇಳ್ಬೋದು. ಡೆಫಿನೆಟ್ಲಿ ನಾನು ಮುಂದೆ ಹಂಚ್ಕೊಳ್ತೀನಿ, ಏನಂತ ತೋರಿಸ್ತೀನಿ. ಆ ಅದೇ ನಮಗೂ ಖುಷಿ ಆಯ್ತು. ಹ್ಮ್, ಅದೇ ಹೇಳ್ತಾ ಇದ್ರು, ಮನೆ ಎಲ್ಲ ಸರ್ ಇದು ಇಷ್ಟು ದೊಡ್ಡ ಬಂಗ್ಲೋ ಇದು ಕಟ್ಸ್ತಾ ಇರೋದು ನೀವು ಹಂಗೆ ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ನಮ್ಮ ಮಟ್ಟಿಗೆ ನಮಗೆ ಹ್ಮ್, ಹೌದು ದೊಡ್ಡದಿದ್ರೂನು ನಮ್ಮ ಮಟ್ಟಿಗೆ ಬೆಚ್ಚಗಿನ ಒಂದು ಗೂಡು, ಆಸೆಯ ಕನಸಿನ ಒಂದು ಮನೆ. ಆ ಏನಕ್ಕೆ ಅಂದ್ರೆ ಮುಂದೆ ಹ್ಮ್ ಈಗ ಓದ್ಲಿಕ್ಕೆ ಅಂತ ಆ ಹೆಚ್ಚು ಕಡಿಮೆ ಟೆಂತ್ ಸ್ಟ್ಯಾಂಡರ್ಡ್ ವರೆಗೂ ನಾನ್ ಮಗನ್ ಜೊತೆಗೆ ಇದ್ದೆ. ನನಗದು ಏನು ಅನ್ಸ್ಲೇ ಇಲ್ಲ. ಪಾಪ ನಮ್ಮ ಮನೆಯವರು ಓಡಾಡೋರು ದಾವಣಗೆರೆಗೆ, ನಮ್ ನನ್ನ ನಾನು ನನ್ ಮಗ ಇದ್ದಾಗ ಅವ್ರು ಬಂದು ಹೋಗಿ ಮಾಡೋರು. ಸೊ ಅವರಂತೂ ಅವನಿಂದ ದೂರ ಇರೋಕ್ ಶುರು ಮಾಡಿ ಅವನು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗಿಂದನೂ ಹೆಚ್ಚು ಕಡಿಮೆ ಅವರು ಒಂಥರ ಗೆಸ್ಟ್ ತರ ಆಗ್ಬಿಟ್ಟಿದ್ರು. ನಾನ್ ಟೆಂತ್ ಆದ್ಮೇಲೆ ನಾನು ಊರಿಗಂತೂ ಶಿಫ್ಟ್ ಆದೆ. ಬಟ್ ನಾನು ಟೆಂತ್ ಆದ್ಮೇಲೆ ಮಗನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆಲ್ಲ ಗೊತ್ತು, ಹತ್ರದಲ್ಲೇ ಇದ್ದಾನೆ, ಹೋಗ್ತೀವಿ ಬರ್ತೀವಿ. ಆದ್ರೂ ನಮ್ಗೆ ಇರೋ ಅಟ್ಯಾಚ್ಮೆಂಟ್ ಹೇಗೆ ಅಂದ್ರೆ ಅವನನ್ನ ಬಿಟ್ಟಿರಕ್ಕಾಗಲ್ಲ. ಸೊ ಎಲ್ರೂ ಒಟ್ಟಿಗೆ ಇರುವಂತ ಒಂದು ಕನಸಿನ ಮನೆ ಅಂತಾನೆ ಹೇಳ್ಬೋದು. ಆ ಮನೆಯಲ್ಲಿ ಬಂದು ಅಡುಗೆ ಎಲ್ಲ ಆಗಿತ್ತು, ಪಲಾವ್ ಮಾಡಿದ್ದೆ. ಆ ಊಟ ಮಾಡ್ಕೊಂಡು ಅವ್ರು ಹೊರಟ್ರು. ತುಂಬಾ ಖುಷಿ ಆಗತ್ತೆ.
ಹಾಯ್. ಬೇಡ ಮ್ಯಾಮ್, ಇದೆ ಅಲ್ಲ.
ಇಲ್ಲ, ಇರ್ಲಿ, ನಮ್ಗೆ ಇದು ಮಾಡಕ್ ಹೋಗ್ಬೇಡಿ. ಫಸ್ಟ್ ಟೈಮ್ ಬಂದಿರೋದು ನೀವು. ಕವರ್ ಕೊಡ್ಲಾ? ಇನ್ನೊಂದು ಎಕ್ಸ್ಟ್ರಾ ಕವರ್ ಕೊಡ್ಲಾ?
ಇಲ್ಲ.
ಈಗ ಗಾಡಿ ಹತ್ತಿಸ್ತೀನಿ ಸಿಸಿ.
ಮೇಡಮ್ ಒಂಚೂರು ಅಕ್ಷತೆ ಕೊಡಿ.
ಹಾ, ಅಮೋಘ ಹತ್ರ ಹಾಕಿಸ್ಕೋಬೇಕು ಈಗ ಒಂದೆರಡು ಒಂದು ವರ್ಕ್ಗಳದ್ದು ಹಾಕ್ಬಿಟ್ಟು ಇದ್ರ ಜೊತೆಗೆ ಹಾಕ್ಬಿಡ್ತೀನಿ ನಾನು.
ಹೌದು.
ಹ್ಞೂ
ಇಲ್ಲ, ಅದರಲ್ಲೂ ಇದೆ ಅಮ್ಮ, ಬಾ.
ಹಾಂ
ಇದೆಯಾ?
ಇದೆ, ಫುಲ್ ಇದೆ ಅದರಲ್ಲೂ.
ಸರಿ, ಹೋಗಿ ಬನ್ನಿ, ಮತ್ತೆ ಬನ್ನಿ ಗೃಹ ಪ್ರವೇಶಕ್ಕೆ ಬನ್ನಿ.
Thanks madam.
Bye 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 bye
Amogh mostly ಮತ್ತೆ ಮತ್ತೆ ಬರ್ತಾ ಇರ್ತಾರೆ ಇವಾಗ.
ಏ, ಹೊರಗೆ ಹೋಗಿಲ್ಲ.
ನೀವು ಬನ್ನಿ, ಯಾವಾಗಾದ್ರೂ ಫ್ರೀ ಇದ್ರೆ ಅವನ
bye bye bye
ನಿಮ್ಮನ್ನ ಮನೆ ನೋಡಿ ಎಲ್ಲ ತುಂಬಾ ಖುಷಿ ಆಯ್ತು madam.
ಜೊತೆಗೆ ಬಂದಾಗ. Thank you, thank you,
ಇಲ್ಲಿ ಒಳಗಡೆ
bye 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 bye. Good boy, good
ಇದೆ ಒಳಗೆ.
ತುಂಬಾ thanks.
boy,
thank you, thank you.
ತುಂಬಾ ಚೆನ್ನಾಗಿತ್ತು madam ಅಡುಗೆ ಎಲ್ಲ.
good boy. Sit sit sit.
ತೊಂದರೆ ಕೊಟ್ವಿ ನಿಮ್ಗೆ.
ಏನಿಲ್ಲ, ನೀವು ಹಂಗ ಅನ್ನಂಗೆ ಇಲ್ಲ.
ಪಾಪ ನಿಮ್ ನಿನ್ನೆ ಅಷ್ಟು ಕಷ್ಟಪಟ್ಟು ಇವತ್ತು ರೆಸ್ಟ್ ಇಲ್ಲದೆ
ಹ್ಮ್ ಅವತ್ತು ನಿಮ್ಮ ಮನೇಲಿ ಬಂದಿದ್ದು ಸ್ವಲ್ಪ ಟೈಮಲ್ಲೇ ಎಷ್ಟೆಲ್ಲ ಏನೇನೋ ಮಾಡಿದ್ರಿ, ತಿನ್ಕೊಂಡು ಬಂದಿದ್ದೀವಿ ಅವತ್ತು.
ನೀನು ಎಷ್ಟು ಸ್ಟ್ರೈನ್ ಆಗಿದ್ರು ನೀವು ಇವತ್ತು ಇಷ್ಟೊಂದು ಕೆಲಸ ಮಾಡಿ.
ಏ ಇಲ್ಲ, ಏನಿಲ್ಲ, ಮಾಡೋದು ರೆಸ್ಟ್ ಇದ್ದಿದ್ದೆ. ನಾಳೆ ನಾನು ಆರಾಮಾಗಿದ್ದೀನಿ ಬನ್ರಿ ಅಂದ್ರೆ ಬರ್ತೀರಾ? ಇಲ್ಲ ತಾನೇ?
ನಿಮ್ಮೆಲ್ಲ ಎಫರ್ಟ್ಸ್ಗೂ thank you madam.
ಏ it's okay, it's okay, ಮತ್ತೆ ಬನ್ನಿ ಅಷ್ಟೇ.
Bye bye.
ಅರಿ ಅವನ ಕಳಿಸಿ ಈಗ, ಬಿಡಲ್ಲ. ಬಮ್ಮ ಸಿಜು, ಇತ್ಲಿರ ಅವ್ನು ಬಾ, ಬೇಗ ಬಾ, ಮೇಲತ್ ಮೇಲತ್ ಬಾ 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 ಬಾ, ಹತ್ತು ಅಲ್ಲೇ ಕೂತ್ಕೋ. ಹ್ಮ್ ಹಾಕವರು.
ಕೂತ್ಕೋ ಕೂತ್ಕೋ ಕೂತ್ಕೋ.
ಆ ನಮ್ಮವರೇ ಯಾರೋ ಬಂದು ಹೋದ್ರೇನೋ ಅನ್ನೋ ಒಂದು ಭಾವನೆ. ತುಂಬಾ ಖುಷಿ ಆಯ್ತು ನಮ್ಗೆ ಅವತ್ತು ಅವ್ರು ಬಂದು ಹೋಗಿದ್ದು. ಆ ಸಮಯ ಕಳೆದಷ್ಟೊತ್ತು ನಮ್ಗೆ ಇನ್ನ ಆ, ನಿಜವಾಗ್ಲೂ ಹೌದು ಸುಸ್ತಾಗಿತ್ತು, ಇಲ್ಲ ಅಂತ ನಾ ಹೇಳಲ್ಲ. ಇವೆಂಟ್ ಮುಗಿಸಿದ ದಿನ ನನ್ಗೆ ಆಲ್ರೆಡಿ ಈ ಬ್ಯಾಕ್ ಪೇನ್ ಇರೋದ್ರಿಂದ ಆ, ನಂಗೆ ಈವೆಂಟ್ ದಿನ ನಿಂತಿದ್ದು ನೆಕ್ಸ್ಟ್ ದಿನ ರೆಸ್ಟ್ ಬೇಕು ಅಂತ ಅನ್ಸಿದ್ದು ಎಲ್ಲ ನಿಜ. ಆದ್ರೆ ನಮಗೆ ಬೇಕಾದವ್ರ ಜೊತೆ ಕಳೆಯುವಂತ ಸಮಯ ಇರುತ್ತಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ. ಆ ರೀತಿಯಾಗೇ ಇತ್ತು. Thank you ಜ್ಯೋತಿ ಮೇಡಮ್ಗೆ, ಅಮೋಘ್ಗೆ ಬಂದಿದ್ದಕ್ಕೆ, ನಮ್ಗೆ ಈ ಒಂದು ಒಳ್ಳೆ ಸಮಯನ ಕೊಟ್ಟಿದ್ದಕ್ಕೆ thank you so much. ಹಾಗೆ ನಿಮ್ಮೆಲ್ರಿಗೂ ಮನೆಯ ವ್ಲಾಗ್ಸ್ ಇನ್ನ ಹೆಚ್ಚು ನಾನು ಶೇರ್ ಮಾಡಬೇಕು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ, ಶೇರ್ ಮಾಡ್ತೀನಿ ಕೂಡ. ಪಾಪ ಮನೆ ಕಟ್ಸ್ತಾರು ತುಂಬಾ ಜನ ಕಮೆಂಟ್ ಹಾಕ್ತಾನೇ ಇರ್ತಾರೆ, ನೀವು ದೇವ್ರ ಮನೆ ತೋರಿಸಿ, ಅಡುಗೆ ಮನೆ ತೋರಿಸಿ ಅಂತ. ಕೆಲ್ಸ ಆಗಿರ್ಲಿಲ್ಲ, ಇನ್ನ ಆಗ್ತಾ ಇದೆ, ನಾನು ತೋರಿಸ್ತೀನಿ. ನಾನು ಒಂದ್ ಮಿಸ್ಟೇಕ್ನು ಮಾಡಿದೀನಿ, ಅದನ್ನು ಕೂಡ ತೋರಿಸ್ತೀನಿ ನಿಮ್ಗೆ. ನೀವ್ ಯಾರು ಆ ತರ ಮಾಡ್ಬೇಡಿ ಅಂತನೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ಹುಡುಕಾಟ ತಿರುಗಾಟ ಆ ಮಾಡಿ ಆ, ತಿಳ್ಕೊಂಡು ಕೈ ಹಾಕಿದ್ರು ಕೂಡ ಕೆಲವೊಂದು ತಪ್ಪುಗಳಾಗ್ಬಿಡುತ್ತೆ. ಹ್ಮ್, ಕೆಲವೊಂದ್ಸಲ ವರ್ಕರ್ಸ್ ಹೇಗಿರ್ತಾರೆ ಅಂದ್ರೆ ನಮ್ಮನ್ನ ಎಷ್ಟು ಚೆನ್ನಾಗಿ ಕನ್ವಿನ್ಸ್ ಮಾಡ್ತಾರೆ ಅಂದ್ರೆ ಅವರ ಕನ್ವೀನಿಯನ್ಸ್ ಇರುತ್ತೆ ಅದ್ರಲ್ಲಿ, ಅವ್ರ ಅವ್ರಿಗೆ ಏನ್ ಕನ್ವೀನಿಯಂಟ್ ಆಗುತ್ತೋ ಆ ರೀತಿಯಲ್ಲಿ ನಮ್ಮ ಬ್ರೈನ್ ವಾಶ್ ಮಾಡ್ತಾರೆ. ನಾನ್ ಎಷ್ಟು ಸ್ಟಬನ್ ಇದ್ರು ಕೆಲವೊಂದ್ಸಲ ಹೋಗ್ಲಿ ಬಿಡು, ನನ್ ನಾನ್ ಯಾವ ಮಟ್ಟಕ್ಕೆ ಮನಸ್ಥಿತಿ ಆಗ್ಬಿಟ್ಟಿದೆ ಅಂದ್ರೆ ಕೆಲವೊಂದ್ಸಲ ವರ್ಕ್ ಮುಗಿದ್ರೆ ಸಾಕು, ನೀವು ಆಚೆ ಹೋಗ್ರಿ, ನನ್ಗೆ ಆಮೇಲೆ ಏನ್ ಬೇಕೋ ನಾನು ಒಂದೊಂದೇ ಮಾಡಿಸ್ಕೋತೀನಿ, ಇಷ್ಟು ಮಟ್ಟಕ್ಕೆ ನಾನು ಕೆಲವೊಂದ್ಸಲ ಫ್ರಸ್ಟ್ರೇಟ್ ಆಗ್ಬಿಡ್ತೀನಿ. ಆ ರೀತಿ ಒಂದೇ ಒಂದು ವರ್ಕ್ ಆಗಿದೆ ಇಡೀ ಮನೇಲಿ, ಒಂದ್ ಚಿಕ್ಕ ವರ್ಕ್ ಆ ತರ ಮಿಸ್ಟೇಕ್ ಆಗಿದೆ. ಅದನ್ನ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ ನಿಮ್ ಜೊತೆಗೆ. Vlog ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ. Thanks, thank you for watching. Thank you.